ಸೋಡಿಯಂ, ಕ್ಯಾಲ್ಸಿಯಂ ಮತ್ತು ಮೆಗ್ನೀಷಿಯಂ ಲೋಹಗಳು ನೀರಿನೊಂದಿಗೆ ಹೇಗೆ ವರ್ತಿಸುತ್ತವೆ ಸರ್?
ಹಾಂ, ಸೋಡಿಯಂ ಮತ್ತು ಕ್ಯಾಲ್ಶಿಯಂಗಳು ಹೆಚ್ಚು ಕ್ರಿಯಾಶೀಲ ಲೋಹಗಳಾಗಿರುವುದರಿಂದ ಅತ್ಯಂತ ಕ್ಷಿಪ್ರ ಗತಿಯಲ್ಲಿ ನೀರಿನೊಂದಿಗೆ ವರ್ತಿಸುತ್ತವೆ. ನೀರಿನೊಂದಿಗೆ ವರ್ತಿಸಿ ಅವುಗಳ ಹೈಡ್ರಾಕ್ಸೈಡ್ಗಳಾಗುತ್ತವೆ, ಜೊತೆಗೆ ಹೈಡ್ರೋಜನ್ ಅನಿಲವನ್ನು ಬಿಡುಗಡೆ ಮಾಡುತ್ತವೆ. ಆದರೆ ಮೆಗ್ನೀಷಿಯಂ ಕ್ರಿಯಾಶೀಲತೆಯ ಸರಣಿಯಲ್ಲಿ ಸ್ವಲ್ಪ ಕೆಳಗಿರೋದ್ರಿಂದ ಅದು ಸಾಮಾನ್ಯ ಉಷ್ಣತೆಯಲ್ಲಿ ನೀರಿನೊಂದಿಗೆ ವರ್ತಿಸೋದಿಲ್ಲ. ಇದನ್ನು ಪ್ರಾಯೋಗಿಕವಾಗಿ ನೋಡೋಣ. ಮೊದಲನೇದಾಗಿ ಇಲ್ಲಿ ಸೋಡಿಯಂ ಲೋಹ, ಎರಡನೇದಾಗಿ ಕ್ಯಾಲ್ಶಿಯಂ, ಮೂರನೇದಾಗಿ ಮೆಗ್ನೀಷಿಯಂ ಲೋಹವನ್ನು ತೆಗೆದುಕೊಂಡಿದ್ದೇನೆ. ಈಗ ನೀರನ್ನು ಇದಕ್ಕೆ ಸೇರಿಸಿದಾಗ ಏನಾಗುತ್ತೆ ಅನ್ನೋದನ್ನು ನೋಡೋಣ. ಸೋಡಿಯಂಗೆ ಹೋಲಿಸಿದರೆ ಕ್ಯಾಲ್ಶಿಯಂ ನಿಧಾನಗತಿಯಲ್ಲಿ ವರ್ತಿಸ್ತಾ ಇರೋದನ್ನು ನೋಡ್ತಾ ಇದ್ದೇವೆ. ಇಲ್ಲಿ ನೋಡಿದರೆ ಕೆಲವೊಂದು ಕ್ಯಾಲ್ಶಿಯಂನ ಕಣಗಳು, ಕೆಲವೊಂದು ಕ್ಯಾಲ್ಶಿಯಂನ ಚೂರುಗಳು ಮೇಲಕ್ಕೆ ಕೆಳಕ್ಕೆ ಹೋಗ್ತಾ ಇರೋದನ್ನು ನಾವು ಗಮನಿಸ್ಬೋದು. ಯಾಕೆ ಹೀಗಾಗುತ್ತೆ ಗೊತ್ತಾ? ಯಾಕೆ ಅಂತಂದರೆ ಈ ರಾಸಾಯನಿಕ ಕ್ರಿಯೆಯಲ್ಲಿ ಹೈಡ್ರೋಜನ್ ಅನಿಲ ಬಿಡುಗಡೆ ಆಗ್ತಾ ಇರೋದು ಕಾಣಿಸ್ತಾ ಇದೆಯಾ? ಆ ಹೈಡ್ರೋಜನ್ ಅನಿಲ ಅತ್ಯಂತ ಹಗುರವಾದಂತಹ ಒಂದು ಧಾತು. ನೀರು ಮತ್ತು ಲೋಹದ ನಡುವೆ ಹೈಡ್ರೋಜನ್ ಅನಿಲ ಇರೋದ್ರಿಂದ ಅದು ಈ ಲೋಹದ ಕಣಗಳನ್ನು ಎತ್ಕೊಂಡು ಮೇಲೆ ಬರುತ್ತೆ. ಹಾಗಾಗಿ ಏನಾಗುತ್ತೆ, ಈ ಕ್ಯಾಲ್ಶಿಯಂ ಲೋಹದ ಚೂರುಗಳು ಮೇಲಕ್ಕೆ ಕೆಳಕ್ಕೆ ಚಲಿಸ್ತಾ ಇರ್ತವೆ. ನೀರಿನ ಮೇಲ್ಭಾಗಕ್ಕೆ ಬಂದಂಥ ಅನಿಲ ಗಾಳಿಗೆ ಅದು ಹೋಗೋದ್ರಿಂದ ಮತ್ತೆ ಭಾರವಾಗಿರುವಂತಹ ಕ್ಯಾಲ್ಶಿಯಂ ಕಣಗಳು ಕೆಳಕ್ಕೆ ಹೋಗ್ತವೆ. ಹೀಗೆ ಕ್ಯಾಲ್ಶಿಯಂ ನೀರಿನೊಂದಿಗೆ ವರ್ತಿಸಿದಾಗ ಹೈಡ್ರೋಜನ್ ಅನಿಲ ಮತ್ತು ಕ್ಯಾಲ್ಶಿಯಂ ಹೈಡ್ರಾಕ್ಸೈಡ್ ಉಂಟಾಗುತ್ತದೆ. ಉಂಟಾಗಿರುವಂಥ ಹೈಡ್ರೋಜನ್ ಅನಿಲ ಕ್ಯಾಲ್ಶಿಯಂ ಲೋಹದ ಚೂರುಗಳನ್ನು ಮೇಲಕ್ಕೆ ತಗೊಂಡು ಬರುತ್ತೆ. ಅತ್ಯಂತ ಪ್ರಮುಖವಾದಂತಹ ಒಂದು ಪ್ರಶ್ನೆ, ಇದನ್ನು ಪರೀಕ್ಷೆಯಲ್ಲಿ ಕೇಳಬಹುದು. ಈಗ ಮೆಗ್ನೀಷಿಯಮನ್ನು ನೋಡ್ತಾ ಇದ್ದೀವಿ, ಅದು ರಾಸಾಯನಿಕವಾಗಿ ಇವೆರಡಕ್ಕೂ ಹೋಲಿಸಿದರೆ ಅತ್ಯಂತ ಕಡಿಮೆ ಕ್ರಿಯಾಶೀಲ. ಹಾಗಾಗಿ ಅದು ಸಾಮಾನ್ಯ ಉಷ್ಣತೆಯಲ್ಲಿ ನೀರಿನೊಂದಿಗೆ ವರ್ತಿಸೋದಿಲ್ಲ. ಕುದೀತಾ ಇರುವಂತಹ ನೀರಿನಲ್ಲಿ ಮೆಗ್ನೀಷಿಯಂ ಹೇಗೆ ವರ್ತಿಸುತ್ತೆ ಅನ್ನೋದನ್ನು ನೋಡೋಣ. ಹೋಲ್ಡರ್ ಕೊಡಮ್ಮ.
ಹಾಂ, ಈಗ ನೀರನ್ನು ಕಾಸಿಬಿಟ್ಟು ಅದಕ್ಕೆ ಮೆಗ್ನೀಷಿಯಮನ್ನು ನೀರನ್ನು ಕಾಯಿಸೋಣ. ನಿಧಾನಗತಿಯಲ್ಲಿ ನೀರು ಕಾಯ್ತಾ ಇದೆ. ಈಗ ನಿಧಾನಗತಿಯಲ್ಲಿ ಗುಳ್ಳೆಗಳು ಉಂಟಾಗ್ತಾ ಇರೋದು ಕಾಣಿಸ್ತಾ ಇದೆ ಅಲ್ವಾ? ಸೊ ಕುದೀತಾ ಇರುವಂತಹ ನೀರಿನೊಂದಿಗೆ ಮೆಗ್ನೀಷಿಯಂ ಲೋಹ ವರ್ತಿಸೋದನ್ನು ಗಮನಿಸಬಹುದು. ಗುಳ್ಳೆಗಳು ಕಾಣಿಸ್ತಾ ಇದೆಯಲ್ಲ? ಆದರೆ ಕಬ್ಬಿಣ ಕುದೀತಾ ಇರುವ ನೀರಿನೊಂದಿಗೂ ಕೂಡ ವರ್ತಿಸೋದಿಲ್ಲ. ಈಗ ಒಂದು ಕಬ್ಬಿಣದ ಮೊಳೆಯನ್ನು ಹಾಕಿದರೆ ಅದು ಇದರೊಂದಿಗೆ ವರ್ತಿಸಬಹುದಾ? ಖಂಡಿತ ಇಲ್ಲ. ನೀರಿನೊಂದಿಗೆ ಕಬ್ಬಿಣ ವರ್ತಿಸಬೇಕು ಅಂತಂದರೆ ನೀರು ಹಬೆ ರೂಪದಲ್ಲಿರಬೇಕು, ಹಾಗೆಯೇ ಕಬ್ಬಿಣ ಕೆಂಪಗೆ ಕಾದಿರಬೇಕು. ಇಲ್ಲಿ ನಮಗೇನು ಗೊತ್ತಾಗುತ್ತೆ ಅಂತಂದರೆ ಈ ಮೂರು ಚಟುವಟಿಕೆಗಳಿಂದ ಸೋಡಿಯಂ ಅತ್ಯಂತ ಹೆಚ್ಚು ಕ್ರಿಯಾಶೀಲ, ಕ್ಯಾಲ್ಶಿಯಂ ನಿಧಾನಗತಿಯಲ್ಲಿ ವರ್ತಿಸ್ತಾ ಇದೆ. ಇನ್ನೂ ಕೂಡ ನಿಧಾನಗತಿಯಲ್ಲಿ ವರ್ತಿಸೋದನ್ನು ನಾವು ಗಮನಿಸ್ಬೋದು. ಹಾಗೆಯೇ ಮೆಗ್ನೀಷಿಯಂ ಇನ್ನಷ್ಟು ನಿಧಾನವಾಗಿ ವರ್ತಿಸುತ್ತೆ ಅನ್ನೋದು ಇದರಿಂದ ಗೊತ್ತಾಗುತ್ತೆ. ಈಗ ಉಂಟಾಗಿರುವಂತಹ ವಸ್ತುವಿನ ಗುಣವನ್ನು ಪರೀಕ್ಷೆ ಮಾಡೋಣ. ಇದಕ್ಕೆ ನಮಗೆ ಬೇಕಾಗಿರುವಂಥ ವಸ್ತು ಸಾರ್ವತ್ರಿಕ ಸೂಚಕ ಪಿ ಹೆಚ್ ದ್ರಾವಣವನ್ನು ನಾವು ಬಳಸೋಣ. ಯಾವ ಬಣ್ಣಕ್ಕೆ ತಿರುಗ್ತು?
ನೀಲಿ ಬಣ್ಣ.
ಹ್ಞೂ ಹಾಗಾದರೆ ಉಂಟಾಗಿರುವಂಥ ವಸ್ತು ಇಲ್ಲಿ ಪ್ರತ್ಯಾಮ್ಲೀಯ ವಸ್ತು, ಮೆಗ್ನೀಷಿಯಂ ಹೈಡ್ರಾಕ್ಸೈಡ್ ಉಂಟಾಗಿದೆ.
ಆಮ್ಲೀಯ ವಸ್ತು.
ಹೀಗಾಗಿದು ಪ್ರತ್ಯಾಮ್ಲೀಯ ಗುಣವನ್ನು ತೋರಿಸ್ತಾ ಇದೆ. ಯಾವ ಬಣ್ಣ?
ನೇರಳೆ ಬಣ್ಣ.
ನೇರಳೆ ಬಣ್ಣ ಅಂತಂದರೆ ಅತ್ಯಂತ ಹೆಚ್ಚು ಪ್ರಬಲವಾಗಿರುವಂತಹ ಪ್ರತ್ಯಾಮ್ಲ ಸೋಡಿಯಂ ಹೈಡ್ರಾಕ್ಸೈಡ್ ಉಂಟಾಗಿದೆ ಅನ್ನೋದು ಇದರಿಂದ ತಿಳಿದು ಬರುತ್ತೆ. ಮತ್ತೊಂದು ದ್ರಾವಣ ಇದು ಕ್ಯಾಲ್ಶಿಯಂ ಹೈಡ್ರಾಕ್ಸೈಡ್ ಅಂದರೆ ಸುಣ್ಣದ ತಿಳಿನೀರು.
ಎರಡೂ ದ್ರಾವಣಗಳ ಬಣ್ಣಗಳಲ್ಲಿ ಸ್ವಲ್ಪ ವ್ಯತ್ಯಾಸ ಇದೆ. ಹಾಗೆಯೇ ಮೂರನೆಯ ದ್ರಾವಣದಲ್ಲಿ ಮತ್ತೊಂದಷ್ಟು ವ್ಯತ್ಯಾಸವನ್ನು ನಾವು ಗಮನಿಸ್ತಾ ಇದ್ದೀವಿ. ಅಂದರೆ ಮೊದಲನೇ ದ್ರಾವಣ ಅತ್ಯಂತ ಹೆಚ್ಚು ಪ್ರತ್ಯಾಮ್ಲೀಯ ಗುಣವನ್ನು ಹೊಂದಿರೋದು ತಿಳಿದು ಬರುತ್ತೆ. ಎರಡನೆಯದು ಸ್ವಲ್ಪ ಕಡಿಮೆ ಕ್ಷಾರೀಯ ಗುಣವನ್ನು ಹೊಂದಿದೆ. ಮೂರನೇದು ಇನ್ನಷ್ಟು ಕಡಿಮೆ. ಅಂದರೆ ಇವುಗಳ ಪಿ ಹೆಚ್ ಮೌಲ್ಯಗಳು, ಸೋಡಿಯಂ ಹೈಡ್ರಾಕ್ಸೈಡ್ನ ಪಿ ಎಚ್ ಮೌಲ್ಯ ಹದಿನಾಲ್ಕಿದ್ದರೆ ಕ್ಯಾಲ್ಶಿಯಂ ಹೈಡ್ರಾಕ್ಸೈಡ್ನದ್ದು ಇನ್ನೂ ಕಡಿಮೆ ಇರುತ್ತೆ. ಮೆಗ್ನೀಷಿಯಂ ಹೈಡ್ರಾಕ್ಸೈಡ್ಗೆ ಬರ್ತಾ ಇನ್ನೂ ಕಡಿಮೆ ಆಗುತ್ತೆ. ತಟಸ್ಥ ಆದರೆ ಪಿ ಎಚ್ ಏಳು, ಅದರ ಬಣ್ಣ ಗ್ರೀನ್ ಅಥವಾ ಹಸಿರು. ಇನ್ನು ಕೆಂಪು ಬಣ್ಣಕ್ಕೆ ತಿರುಗಿದಂತೆ ಇವುಗಳ ಪಿ ಎಚ್ ಮೌಲ್ಯ ಕಡಿಮೆ ಆಗ್ತಾ ಹೋಗುತ್ತೆ. ಕೆಂಪು ಅಂತಂದರೆ ಅತ್ಯಂತ ಪ್ರಬಲವಾದಂಥ ಆಮ್ಲ. ಹೀಗೆ ಪ್ರಬಲತೆಯನ್ನು ಕೂಡ ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೋದು.